ತೂಲೆ ಗೈಸ್.
ಮಲ್ಕಾಲಿ ವಿಡಿಯೋ.
ಆ ಒಂದಲ್ಲ ಪಾತ್ ಬೇಲೆ ಮಂತ ಬರ್ತೇನೆ. ಬೇರೆ ಫಸ್ಟ್ ಬೇಲೆ ಅಂದು ಯಾರು ಬತ್ತೀನಿ.
ಗೈಸ್, ಮೊಕಲ್ ಕಾಲ್ ಪೂಜಾರ್ ಗೈಸ್, ಸತ್ಯ ಬಾ ಎಂಚಿನ ಮಲ್ಪೆರ.
ಗೈಸ್, ಮೇರೆ ಮೇರೆ ನಮ್ಮ ಸೈಲೆಂಟ್ ಆತೇರಿ.
One, two, three, four, five, six, seven, eight. ಐವಕ್ಕ, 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 ಉಂತಲೆ, ಉಂತಲೆ, ಪುಗೆರ್ಪುಜಿ, ಪುಗೆರ್ಪುಜಿ, ಪುಗೆರ್ಪುಜಿ. ಐವಕ್ಕ, one, one, two. ಪಿರ ಬರ್ರೆ, ಪಿರ. ಏ, ಚಿನ್ನ, ಚಿನ್ನ.
ಇಂದ ಏರ್ ಬಿರ್ಕಿನೆ.
ಕೋರಿ ಮಂತೊಂದುಲ್ಲೇರ್, ಕೋರಿ ಕೋರಿ.
ಅತ್ತದೆ ಏತ್ ಜನ ಬೈದೇರ್ತುಲ ಮಾತೆರ್ನ ಪುದರ್ ಪಾಡು.
ಅಂದ್ ಬರ್ಪೆ ಪನ್ನಾಗ್ಲಿ ಬರಚಿ ವನಚಿ ಮಾಮುಗ್ ಬೇಜಾರಾವು.
ಬ್ಯಾಟ್ ಮಾಡ್ಚೋಣ ಬರೆಯಣ.
ಅಂದ್.
ಅಕ್ಕ ಬರ್ಚಾ.
ಚಂದದ ಚೆಲುವಿನ.
ದೊಡ್ಡ ಸೇ ಹಾಯ್ ಹಾಯ್ ಪಲ್ಲೆ.
ಹಾಯ್.
ಎಂಚ ಖುಷಿ ಆನಂದಿರೆ?
ಹಾಯ್ ಹಾಯ್ ಹಾಯ್.
ಮಸ್ತ್ ಖುಷಿ ಅಂಡಿರೆ. ಏತ್ ಖುಷಿ ಅನ್ ಪಲ್ಲೆ ಪಲ್ಲೆತ್ತ ದೊಡ್ಡ ಮಾತೆರೆಲ್ಲ ತೂದು ಏತ್ ಖುಷಿ ಅಂಡಿರೆ?
ಹಾ, ಮಾತೆಲ್ಲ ದೇವತೆ.
ಎಡ್ಡೆ ಉಂಡಾ? ಏತ್ ಎಡ್ಡೆ ಉಂಡು ದೊಡ್ಡ?
ಎಡ್ಡೆ.
ಹಾ?
ಸ್ವಲ್ಪ.
ಆ.
ಬರಕೋ.
ಆ. ಸರಿ, ನಮ್ಮ ಮಾತ ಫ್ಯಾಮಿಲಿ ಸೆಕ್ಷನ್ ಒಂದೊಂದು ಗೈಸ್. ತೂಲೆ ಮಾತ ಕಾರ್ಬೂರ್ನ ಸೆಕ್ಷನ್. ಸೊ ಗೈಸ್, ತೂಲೆ ದೇರ್ ತೂಲೆ. This is my Bobby, this is my Bobby. ಅವು ಬಾಬಿನಾ? ಬಲೆ ಅಣ್ಣ ಇಡಲೆ, ಅಣ್ಣ ಇಡಲೆ.
ಬಾಲೆಂದು ಬಾಲೆಂದು ತೂತಿಜೆ ಎನ್ನ ಬಾಲೆಂದು.
Look at my brother.
ಬಾಲೆ ತೋಜು ಬಾಲೆ ತೋಜು.
ಹಾ. ಅಮ್ಮೆ ಚೂರು ಇಂದೇ ನಮ್ಮಂತುಲೆ ಅಮ್ಮ.
ಹಾಯ್.
ಹಾಯ್ ಮತ್ಲೆ ಮಾತಾಡ್ಲ. ಹಾಯ್ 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 ಮನ್ಪ್ಲೆ ಹಾಯ್. ಆಶೀರ್ವಾದ ಮಾಮನ ತುಲೆ ಮಾತೆ. ಹಾಯ್.
ಹಾಯ್. ಯಾನೆ ಕಡೆ ಪಂತ ಇತ್ತ ಎರಡು ಜನ ಹಾಯ್ ಪಂತ ಜರಿಗೆ ಅಕ್ಕಲ್ಲ ಹಾಯ್ ಹಾಯ್.
ಜಾತಿ ಜಾತಿ ಉಂಟಿಲ್ಲ.
ಸ್ಟಾರ್ಟ್. ಆ ವಿಡಿಯೋ ಉಂಟು. ತೋಜು ತೋಜು. ಆ ವರ ವರ ಕುಡೋರ ಕುಡೋರ ಕುಡೋರ. Ready, one two three start.
ನಮ್ಮ ದೀಪ ಪೊತ್ತದ ಈ ಕಾರ್ಯಕ್ರಮನ ಸ್ಟಾರ್ಟ್ ಮಲ್ತೊಂದುಲ್ಲ. ನಿಕ್ ದೊಡ್ಡನ ಜೋಕುಲು ಮಾತ್ರ ಸ್ಟೇಜ್ಗೆ ಬತ್ತುಂಡ ಯಾವು ಬೊಕ ಪುಲ್ಯಲ್ಲು ಚಲ್ಯಲ್ಲು ಪುರ ಏರ್ಲ ಬುಡ್ಚಿ ದೊಡ್ಡನ ಜೋಕುಲಲ್ಲು ಮಾತ್ರ ಅವರ ಸ್ಟೇಜ್ಗೆ ಒಲೆ.
ಮಾತಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಇತ್ತೆ ನಮ್ಮ ಸ್ಟಾರ್ಟ್ ಮನ್ಪುಗ. ಇತ್ತೆ ನಮ್ಮ ಗೇಮ್ ಸ್ಟಾರ್ಟ್ ಮನ್ಪುಗ. ಸುರೂಕಾದ ಜೋಕುಲ್ನ ಹಿಡ್ದು ಸ್ಟಾರ್ಟ್ ಮನ್ಪುಗ. ಜೋಕುಲು ಇತ್ತೆ ಸ್ಟೇಜ್ಗೆ ಬಲೆ. ಏತ್ ಜನ ಜೋಕುಲು ಉಲ್ಲಾರೆ?
ಒಂಜಿ ಗ್ಯಾಪ್ ಬಿಡ್ಲೆ ಬರಡ್ದೆ ಅಲ್ಲ.
ಜೋಕುಲು ಮತ್ತೆ ಮುಲ್ಪ ಈತ್ ಜನ ಉಲ್ಲೇರು. ನಿಕಲ್ ಏರಾನ್ಲ ಒರಿಯನ ತರೆಕ್ಬೋದು ಪೂರ ಕುತ್ತೋಡು. ಏರು ಕುತ್ತುದು ಅಕಲೆನ ಒಟ್ಟುಗು ಲೆತ್ತೊಂದು ಬರ್ಪೇರು ಸ್ಟೇಜ್ಗೆ, ಅಕಲು ವಿನ್ನರ್ ಗೊತ್ತಾಣತೆ ಬೇಗ. So your time starts in three two one go. ಬೇಗ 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 ಬರಡು ನಲ್ತೊಂದು ಬರಡು. ನಲಿಪೊಡು ಮೂಲು ಬತ್ತದ ನಲಿಪೊಡು ಎಂಟರ್ಟೈನ್ ನಲಿಪುಲೆಗೆ ನಲಿಪುಲೆಗೆ. ಮೇರೆ ಚೂರು ನಲ್ತೊಂದುಲ್ಲೇರು. ಮೇರ್ನ ಪುದರ್ ಒಂಜಿ ನೆನಪುದಿಲ್ಲ ನಿಕಲಾವೆ. ಜೋರಿಡು ನಲಿಪೊಡು. ಸರಿ ಸರಿ ಸರಿ, ಯಾವ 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 ಯಾವ. ಸ್ಟಾರ್ಟ್ಸ್ now.
ಬೇಗ ಬೇಗ ತಿನ್ನೋಡು.
Everybody put your hands up, groove to the beat.
ಚೂರು ಕಾನ್ಸಂಟ್ರೇಟ್. Yes yes yes, we got the winner. ನಿಕಲ ಐಡಿತಿನ ಓಯೋನು ನಿಕಲೇ ತಿಲ್ಲೆ. ಸೊ ಇತ್ತೆ ವಿನ್ನರ್ ನಮ್ಮ ಒಡುಗೊಲ್ಲೇರು.
மனசோ இப்ப தந்தி அடிக்குது, மாமன் அடிக்கு முத்தல டம் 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 டம். புதுசா ஒரு அடிக்கிறது, நினைச்சா ஒரு வெப்பம் அடிக்குது வேப்பம்.
ಕೂಡ ಸ್ಟಾರ್ಟ್ ಮಲ್ಪುಗ. ಇತ್ತೆ ಮೂಲು ವೇದಿಕೆಗೆ ಏರು ಬರೋಡು ಬನ್ನಾಗ ಜವನೇರು ಬರೋಡು. ಜವನೇರ್ನೊಟ್ಟಿಗೂ ಮದಿಮೆ ಆತಿನಕಲ್ಲ ಬರೋಡು. ಬೇಗ ಬಲೆ, ನಮಗೆ ಟೈಮ್ ಇಜ್ಜಿ, ಬೇಗ ಬೇಗ ಬಲೆ. ಈಗಲೇ ಗೇಮ್ ದಾದ ಬಂದಾಗ ಯಾನೊಂಜಿ ಟಂಗ್ ಟ್ವಿಸ್ಟರ್ ಕೊರ್ಪೆ, ಪನೋಡು. ಮೂಜಿ ನಾಲ್ ಸತಿ ಕರೆಕ್ಟ್ ಆದ ಪನೋಡು. ಏರು ಕರೆಕ್ಟ್ ಆದ ಪನ್ಪೇರ ಐನ ನಮ್ಮ ಆಡಿಯನ್ಸ್ ಡಿಸೈಡ್ ಮನ್ಪೇರು ಈ ಗೇಮದ ವಿನ್ನರ್ಸ್ ಏರು ಬಂದದು. ಇದು ಏರುಗಳ ಬಾಯಿಲ ಬರಂದು. ಸೊ ಕಾಗೆ ಕಪ್ಪು ಕುಪುಲ್ ಕೆಂಪು, ಕಾಗೆ ಕಪ್ಪು ಕುಪುಲ್ ಕೆಂಪು. ನೀನು ಫಾಸ್ಟ್ ಬನ್ನೋಡು. ಏರು ಬಂದ್ಬೇರೆ ನಿಗಲು ಡಿಸೈಡ್ ಮಲ್ಪೊಡು. ಮಾತೇರು ಪನ್ಪುನೆಗ್ಲಕ್ಕೆ ನೋಡು. ಸೊ ಸ್ಟಾರ್ಟ್.
ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾ- ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾಗೆ ಕಾಗೆ ಕಪ್ಪು ಕುಪ್ಪುಲು ಕೆಂಪು.
ಅಂತ. ಓಕೆ ಓಕೆ, ಇರ್ನ ಟಾರ್ಗೆಟ್ ಏನು ಮಾ ಇರು ಒರುಂಬ ಬಂದ್.
ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾಗೆ ಕಪ್ಪು ಕುಪ್ಪುಲು, ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾಗೆ ಕಪ್ಪು.
ಅರ್ನ ಗೂಗಲ್ ಪೇ ಒಂದುಂಟು ಮುಲ್ಪ.
ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾಗೆ ಕಪ್ಪು.
ಫಾಸ್ಟ್ ಬನ್ನೋಡು. ಕಾಗೆ ಕಪ್ಪು ಕುಪುಲು ಕೆಂಪು ಕಾ ಅಂಚತ್ ಕಾಗೆ ಕಪ್ಪು ಗೋಕುಲು ಕೆಂಪು.
ಕಾಗೆ ಕಪ್ಪು ಕುಪ್ಪುಲು ಕೆಂಪು, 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 ಕಾಗೆ.
ನಾಲ್ಕು ಸತಿ ಬಂಡೇರಿ ಅವಳ ನಾಲ್ಕನೇದು ಸರಿ ಆಯ್ತು. ಜನ ಮನೆ ನಾಲ್ಕು ಕೌಂಟ್ ದೀಕ.
ಸಭೆಕ್ ಬಲ್ಲ.
ಕಾಗೆ ಕಪ್ಪು ಕುಪ್ಪುಲ್ ಕೆಂಪು, ಕಾಗೆ ಕಪ್ಪು ಕುಪ್ಪುಲ್ ಕೆಂಪು, ಕಾಗೆ ಕಪ್ಪು ಕುಪ್ಪುಲ್ ಕೆಂಪು, ಕಾಗೆ ಕಪ್ಪು ಕುಪ್ಪುಲ್ ಕೆಂಪು, ಕಾಗೆ ಕಪ್ಪು ಕುಪ್ಪು.
ಕಾಗೆ ಕಪ್ಪು ಕುಪುಲ್ ಕೆಂಪು, ಕಾಗೆ ಕಪ್ಪು ಕುಪುಲ್ ಕೆಂಪು, ಕಾವು ಕಕ್ಕ.
ಒಂದು ವೇತನಕ್ಕೆ ಏನೊಂದುಂಟು ಚೂರು. ನೆಕ್ಸ್ಟ್ ಮಾಧವನ್ನ.
ಕಾಗೆ ಕಾಗೆ ಕಪ್ಪು ಕುಪ್ಪುಲು ಕೆಂಪು, ಕಾಗೆ ಕಾಗೆ ಕಪ್ಪು.
ಅನ್ನದೆ ಗೇಮ್ಸ್ ಮಸ್ತ್ ಸಿಂಪಲ್. ಯಾನ್ ಈ ಪೇಪರ್ ಕಪ್ಪುಡು ನೀರ್ ಪಾರ್ದು ದೀಪ, ಅಂಚನೆ ಸ್ಟ್ರಾ ದಾಕ್ಲೆ ಕೊರ್ಪೆ. ಏರು ಬೇಗ ಆ ಲೋಟಡಿತ್ತಿನ ನೀರನ್ನು ಮುಗಿಪೇರ ಅಕಲ್ ಈ ಗೇಮದ ವಿನ್. ನೆಟ್ ನೀರು ಪರ್ಪುನ ಆತ್ ಸುಲಭದ ಬೇಲೆ ಅತ್, ಚೂರು ಬಂಗೊಂಡು. ದಾಯ ಪಂಡ ಸ್ಟ್ರಾಟ್ ನಮ್ಮ ಇಡೀ ಹೋಲ್ ಮಲ್ತದ ದೀತ. ಉಂತಲೆ ಉಂತಲೆ, ಯಾವ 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 ಬಾರಿ ಬಂಗೊಂಡು ನಂಗೆ ಗೊತ್ತಿತ್ತು ನೆರ್ದು ನೀರು ಬರಿಯರ. ಆಂಡಲ ಈ ಗೇಮ್ ನಿಕ್ಲೆಗ್ ದೀದಿತ್ತೆ. ಬಟ್ ಮೂಲು ಇದ ತೂಪಿನ ಪ್ರಕಾರ ಈ ಕಪ್ಪುಡು ಏನೆ ಕಡೆ ತೂದಿತ್ತೆ. ಈ ಕಪ್ಪುಡು ಚೂರು ನೀರು ಕಮ್ಮಿ ಉಂಡು, ಚೂರು ಗುತ್ತುದೇರು. ಆಂಡಲ ಕಂಪೇರ್ ಮಲ್ತಂಡ ಈ ಕಪ್ಪುಡು ನಮಕ್ ನೀರು ಕಮ್ಮಿ ಇಪ್ಪುಂಡು. ಸೊ ನಮ್ಮ ನೆನ್ನೆ ಕ್ವಾಲಿಫೈ ಮಲ್ಪುಡು ಆಪುಂಡು. ದಾಯಿ ಪನ್ನಾಗ ಮೂಲ್ ತೂಯಿನ ಪ್ರಕಾರ ಚೂರು ಕಡೆ ಗುತ್ತುಂಡು ನೀರು, ಮುಲ್ಪಲ ಗುತ್ತುಂಡು, ಮೆರ್ಲ ಗುತ್ತುದೇರು, ಪೂರ ಚೂರು ಚೂರು ಗುತ್ತುದೇರು. ಆಂಡ ಅಲ್ಪ ಎಂತೂ ಒಂದಿತ್ತಿನ ಪ್ರಕಾರ ಚೂರು ಕಮ್ಮಿ ಗುತ್ತುದೇರು. ಅಂಚನೆ ಮೆರ್ನ ಗ್ಲಾಸ್ ನೀರು ಮಸ್ತ್ ಕಮ್ಮಿ ಆಗ್ತದೆ. ಸೊ ವಿನ್ನರ್ ಅದು ಅರೆನೆ ಪನೊಂದುಲ್ಲ ಕನ್ಯಾ ಕುಂಬಲ.
ఇంతకన్నా మంచి పోలికేది నాకు తట్టలేదు గాని అమ్మో, ఈ లవ్ అనేది బబ్లు గమ్ము అంటుకున్నదంటే పోదు నమ్ము. ముందు నుంచి అందరన్న మాటే గాని మళ్ళీ అంటన్నానే అమ్మో, ఇది చెప్పకుండా వచ్చే తుమ్ము, ప్రేమ నా పలేవు నన్ను నమ్ము. ఎటగానే ఎదురు చూపుకి తగినట్టుగా నువ్వు బదులు చెబితివే. అరే దేవుడా, లోపటే పిల్లడాంట దగ్గరై నన్ను చేరదీస్తివే. బుట్ట బొమ్మ బుట్ట బొమ్మ నన్ను చుట్టుకుంటివే, జిందగీకే అట్ట బొమ్మై జంట కట్టుకుంటివే. బుట్ట బొమ్మ బుట్ట బొమ్మ నన్ను చుట్టుకుంటివే, జిందగీకే అట్ట బొమ్మై జంట కట్టుకుంటివే.
మల్టీప్లెక్స్ లోని ఆడియన్స్ లాగా మౌనంగున్నా గానీ అమ్మో, లోన దండనగా జరిగిందే నమ్ము, దిమ్మ తిరిగిందా మైండ్ సిమ్ము.
ತೂಪುಂಡೆ ಬಿನ್ನೆರ್ ಬೈದಿನ ಗೌಜಿಡ್ ದಿನನೆ ಪೋಪುಜೆ, ಕಣ್ಣುದರ ಪೆಲ ಮುಚ್ಚಂದನೆ ಅಲ್ಲನೆ ತೂಪುಂಡೆ. ಕಾಜಿದ ಕಣ್ಣೋಟ ಸೋಜಿಗ ರಂಪಾಟ, ಎನ್ನೆಜಿದ ಕಂಡಡು ನವಿಲಂಜಿ ನಲ್ತೊಂದು ಬರ್ಪುನ ಪೊರ್ಲು ತುಯೇ. ಡೆನ್ನ ಡೆನ್ನ ಬಿನ್ನಗ ಬಾರಿ ತಮ್ಮನ, ಏ ಕತ್ತಲೆ ಕವಿದಿನ ಮುಗಲ್ದ ಮಾನೋಡು ಮಿಂಚಿದ ಸಂಚಾರನ. ಬಿನ್ನೆರ್ ಬೈದಿನ ಗೌಜಿಡ್ ದಿನನೆ ಪೋಪುಜೆ, ಕಣ್ಣುದರ ಪೆಲ ಮುಚ್ಚಂದನೆ ಅಲೆನೆ ತೂಪುಂಡೆ.
ಒಂಜಿ ಚಾಕ್ಲೇಟ್ ಕೊರೊಂದುಲ್ಲ. Thank you so much. ಕೊಡ್ತೆ, ಅಂಚನೆ ಸ್ಟ್ರಾಲ ಕೊಡ್ತೆ. ಅಕುಲ್ ದಾದ ಮಲ್ಪೊಡು ಬನ್ನಗ ಈ ಕಪ್ಪುಡಿಪ್ಪುನ ಥರ್ಮಕೋಲ್ ಬಾಲ್ನ್ ಬಾಯಿಡ್ ಇನ್ಹೇಲ್ ಮಲ್ತದು, ಪಂಡ ಬ್ರೀದಿಂಗ್ ಮಲ್ತದು ಕುಡೊಂಜಿ ಗ್ಲಾಸ್ಗ್ ಕೊನೊದು ಪಾಡು. ಏರ್ನ ಖಾಲಿ ಕಪ್ಪುಡು ಜಾಸ್ತಿ ಥರ್ಮಕೋಲ್ ಬಾಲ್ ಇಪ್ಪುಂಡ ಅಕ್ಲೇನ ವಿನ್ನರ್ ಆದ್ ಕನ್ಸಿಡರ್ ಮಲ್ತೊಂದುಲ್ಲ ನಮ್ಮ. ಸೊ ರೂಲ್ಸ್ ಗೊತ್ತಂಡ? ತೇರುಗನದಾಲ ಡೌಟ್ ಉಂಡ? ಏರು ಬೇಗ ಮಲ್ಪೆ, ದಾಯಪಂಡ ಟೈಮ್ ಉಂಡು, ಒಂಜಿ ನಿಮಿಷ ಮಾತ್ರ. ಈ ಒಂಜಿ ನಿಮಿಷ ಏರು ಮುಗಿಪುರಕ್ಲೆಗ್ ಮಾತ್ರ ಪ್ರೈಸ್. ಸ್ಟಾರ್ಟ್. ಬೇಗ ಮೆಲಾನೆ ಮಲ್ಪೊಡು. ದಾಯಿ ಪನ್ನಗ ಕುಡುಂಜಿ ಗ್ಲಾಸ್ಗ್ ಪಾಡ್ನಗ ನಮ್ಮ ಉಸಿರು ಬುಡಿಯಣ್ಣಾಂಡ ಆ ಗ್ಲಾಸ್ ಹಿಡಿತಿನ ಥರ್ಮಕೋಲ್ ರಟ್ಟು. ಸೊ ಐಕ್ ಮೆಲ್ಲ ಆರಾಮ್ಸೆ ಮಲ್ಪಲೆ, ಟೇಕ್ your own time. ಏರ್ಲ ಮುಲ್ಪ ಅವಸರ ಮಲ್ತೊಂದಿಜ್ಜೆರ್. ಒಂಜೊಂಜಿ ಪಾಡೋಡು, ಒಂಜೊಂಜಿ ಪಾಡೋಡು, ಒಂಜೊಂಜಿ ಪಾಡೋಡು. ತಿರ್ತು ಬೂರ್ನಕಲು ಪೆಜ್ಜಿದು ಕೂಡ ಪಾಡೋಡು. ಏತಾಂಡ್ ಟೈಮ್? ಟೈಮ್ ಏತಾಂಡ್? ಟೈಮ್ ಏತಾಂಡ್? And the winner is Ashwita. So ಬಾಕಿದಗಳು ಪೂರ ತಿರ್ತು ಬೋಲೆ. Thank you for your participation. ಮಾತೆಲ್ಲ ಶೋ ಕಡೆ ಹೋಗುದಾರೆ. ಮಾತಿರ್ಲ ಬರ.
ಚಪ್ಪಾಳೆ ಒಟ್ಟುಲೆ ಮಾತೆರ್ಲ. ಓಕೆ, thank you. Game ದಾದ ಬಂದಾಗ ಮುಲ್ಪ ಸಾಂಗ್ ಪ್ಲೇ ಮಲ್ಪೆ, ಕಪಲ್ ಸಾಂಗ್ ಪ್ಲೇ ಮಲ್ಪೆ, ನಿಕಲ್ ಡಾನ್ಸ್ ಮಲ್ಪೊಡು ಗೊತ್ತಾಣತೆ. ಡಾನ್ಸ್ ಮಲ್ತದ ಸಾಂಗ್ ಉಂತುನಾಗ ನಿಕಲ್ ಈ ನಾಲ್ ಪೊಸಿಷನ್ ಒಂಜಿ ಪೊಸಿಷನ್ ನಿಕಲ್ ಉಂತುಡು. ಕಣ್ಣು ಮುಚ್ಚಿದ, ಡೊಂಕಡ, ಹೈಫೈಡ, ಶೇಕ್ ಹ್ಯಾಂಡ, ಈ ನಾಲ್ ಪೊಸಿಷನ್ ಉಂತುಡು. ಯಾನ್ ನಿನ್ನ ಮರ್ತದಕ್ಕೊಂದು ಆಡಿಯನ್ಸ್ ಡ ಒಂಜಿ ಚೀಟ್ ದೆಪ್ಪವೆ. ಆ ಚೀಟ್ ದೆಪ್ಪನಾಗ ಓ ಪೊಸಿಷನ್ ಎನ್ನ ಕೈಟ್ ಬರ್ಪುಂಡ ಅಕಲ್ ಆ ಪೊಸಿಷನ್ ಏರ್ ಮೂಲ ಉಂತುದರ ನಿಕಲ್ ಔಟ್. ಗೊತ್ತಾಣತೆ? ಕಪಲ್ ಡಾನ್ಸ್ ಮನ್ಬೋಡು ನಿಕಲ್ ಒರಿ ಒರಿ ನಲಿಪೆರತ್ತು.
ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ.
ಸ್ಟಾಪ್, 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 ಸ್ಟಾಪ್.
ಎದೆಯಲ್ಲಿ
ಓ ಒಂಜಿ ಪೊಸಿಷನ್ ಉಂತುಲೆಗೆ ರಪ್ಪ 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 ಮಾತೆರ್ಲ ಒಂಜೇ ಪೊಸಿಷನ್ ಉಂಟೆಂಡ ಒತ್ತರ ಔಟ್ ಆಪರು ನಿಕಲ್. ಬೇತೆ ಬೇತೆ ಪೊಸಿಷನ್ ಉಂತುಲೆಗೆ.
ಕಣ್ಣು ಮುಚ್ಚಿನ.
ಹೈಫೈ.
ಹೈ ಫೈ ಏರುಲ್ಲೇರಾ? ಓಕೆ, ಮೊಕುಲು ಔಟ್ ಆವಡು ಪಂಡದೆ ಗೊಬ್ಬಿನ ದಾದ ನಿಂಕು ಗೊತ್ತುಜಿ. ಬಾರಿ ಖುಷಿ ಆಂಡಕ್ಲೆಗ ಔಟ್ ಅನ್ನಾಗ. ಓಕೆ, ಇತ್ತ ನೆಕ್ಸ್ಟ್ ತುಕ ಸಾಂಗ್ ಪ್ಲೇ ಮನ್ಪುಲೆಗೆ ತುಕ.
ಯಾದ ಕೋಲಾಹಲ ನನ್ನೆದುರಲ್ಲೇ ನೀ ಹೀಗೆ ಬಂದಾಗಲೇ ನಿನ್ನ ತುಟಿಯಲ್ಲಿ ನಗುವಾಗುವ ಹಂಬಲ ನಾನಿಂತಲ್ಲೇ ಹಾಳಾದ ನಿನ್ನಿಂದಲೇ.
ಶೋಕಡೆ ನಲಿಪ್ಲೆ, ಶೋಕಡೆ. Stop, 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 stop. Okay, ತುಕ ಪೊಸಿಷನ್ ಉಂತುದಾರ? ರಡ್ಡು ಜನಲ ಉಂತೋಡು, ಒರಿ ಉಂತು ನತ್ತು ಮೊಕ್ಕಲ ಕಣ್ಣು ಮುಚ್ಚಿದು ಉಂತುದಾರ. ಓಕೆ, ತುಕ ಇತ್ತು ಏರು ವಿನ್ನ ಪೆರಿತಮ ಬಾಲದ ಕೈಟು ದೆಪ್ಪಗ ತುಕ ಏರ್ ಲಕ್ಕಿ ಪಂಡದು ತುಕ ಬಾಬೊಂಜಿ ಚೀಟಿ ದೆಪ್ಪುಲೆ. ಬಾಬತ್ತು ಬಾಬನ ಅಪ್ಪೆನೆ ದೆತ್ತಿನಿತ್ತ. Okay, close your eyes. ಮಾಧವನ್ ಬಾರಿ ಖುಷಿ ಅಂಡು ಯಾನ್ ಔಟಾಯ ಬಂಡದು. ತುಕ ಸ್ಪ್ರೆಡ್ ಆಲೆಗೆ ತುಕ ಶೋಕು ನಲಿಪೊಡು, ಶೋಕು ನಲಿಪೊಡು, ಶೋಕು ನಲಿಪೊಡು.
ಏ ಹುಡುಗಿ ಯಾಕ್ ಹಿಂಗಾಡ್ತಿ, ಮಾತಲ್ಲೇ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾಡ್ತಿ, ಸಿಗವಲ್ಲಿ ಕೈಗೆ.
ಸ್ಟಾಪ್. ಓಕೆ, ಅವೇ ಪೊಸಿಷನ್ ಉಂತುಲೆಗೆ ತುಕ ಕಣ್ಣು ಮುಚ್ಚಿದು ಎಂಚಲಾವು ಯಾನ್ ಪಂಡಿನ ನಾಲ್ ಪೊಸಿಷನ್ ಉಂತುಲೆ.
ಕಣ್ಣು ಮುಚ್ಚಿಲೆಯ.
ತುಕ ಹೈಫೈ ಕೊರ್ದು ಏರುಲ್ಲೇರು ತುಕ ತಿರ್ತು ಚಪ್ಪಲೆಗೆ ತುಕ ತುಕ ಹೈಫೈ ಕರ್ದು ನಿಕ್ಲೆ ಹೈಫೈ ಡುಪ್ಪುನಿ ಹ್ಯಾಂಡ್ ಶೇಕ್ ಉಡುಲ್ಲೇರು.
ನಾನೆಲ್ಲ ಚೇಂಜ್ ಅನ್ಪ್ಲವ.
ಅವಡು ಇತ್ತ ಲಾಸ್ಟ್ ಗೇಮ್ ಅದು.
ತುಕೊಂಜಿ ರಪ್ಪ ಪೊಸಿಷನ್ ಅಂತಲಗೆ ಡೊಂಕ ಬೊಕ್ಕೊಂಜಿ ಹ್ಯಾಂಡ್ ಶೇಕ್ ರಕ್ಲೆ ಕಾರ್ದಿಂಚ ಇಟ್ಟೆ ಬುಲ್ಲೆ ತೂಕ ಇತ್ತೆ ದಾದಾಪುಂಡು ಇತ್ತೆ ನಿಕ್ಕುಳ್ಳ ದೆಪ್ಪೊಂದಿಜಿ ಯಾನೆ ಒಂಜಿ ದೆತ್ತೊಂದುಲ್ಲೆ ತೂಕ ಇತ್ತಂಡ ಹ್ಯಾಂಡ್ ಶೇಕ್ ಒಂತಲೆ ಉಂತಲೆ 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 ನಿಕ್ಕಲು ಬಲೆ ನಿಕ್ಕಲು ಬಲೆ ನಿಕ್ಕಲು ಬಲೆ. ಸೆಕೆಂಡ್ ಪ್ರೈಸ್ ಇಚ್ಚಿ. ಓಕೆ.
ಪೊರ್ಲು ತುಯಾನ ಆಸೆದ ಕಣ್ಣಡು ಊರುದ ಪೊಣ್ಣುಲು ತೆಲಿಪುನ ಮರ್ಲು ತುಯಾನ. ಆಸೆದ ಪೆಟ್ಟಿಗೆ ಊರುದ ಪಿಲಿಕುಲು ನಲಿಪುನ ಪೊರ್ಲು ತುಯಾನ. ಆಸೆದ ಕನ್ನಡ ಊರುದ ಪೊಣ್ಣುಲು ತೆಲಿಪುನ ಮರ್ಲು ತುಯಾನ. ಅರೆ ಹೋಗಯನ ದಿವಾನ ಬಲ ನಲಿಪುನ ಯಾವ ಜವಾನ ನನ್ನ ಬಾರಿ ಜಾಲಿಯ ನಮ್ಮನೆ ದಿನದ. ಆಸೆದ ಪೆಟ್ಟಿಗೆ ಊರುದ ಪಿಲಿಕುಲು ನಲಿಪುನ ಪೊರ್ಲು ತುಯಾನ. ಆಸೆದ ಕನ್ನಡ ಊರುದ ಪೊಣ್ಣುಲು ತೆಲಿಪುನ ಮರ್ಲು ತುಯಾನ.
낮에는 따사로운 인간적인 여자, 커피 한 잔에 여유를 아는 품격 있는 여자, 밤이 오면 심장이 뜨거워지는 여자, 그런 반전 있는 여자. 나는 선어해. 낮에는 너만큼 따사로운 그런 선어해. 커피 식기도 전에 원샷 때리는 선어해. 밤이 오면 심장이 터져버리는 선어해. 그런 선어해. 아름다워 사랑스러워 그래 너, 그래 바로 너. 아름다워 사랑스러워 그래 너, 그래 바로 너. 지금부터 갈 때까지 가볼까. 오빤 강남스타일. 강남스타일. 오, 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 오빤 강남스타일.
ಈಯೇ ಈಯೇ ತುಡರುದ ನಲಿಕೆ ರಾತ್ರಿ ಪೂರಾ ಸುಗಿದೆ. ಈಯೇ ಈಯೇ ಕಡಮಡು ಕವಿದೆ ದಿನ ಕನಟು ಬಾತು ಕಣ್ಣ ಕೊಡ ಎದುರುಡು ಉಂತಡ ಕನ್ನಡಿಯಾದು ಕರಡು ಕೂಡ ಓರಾದೆ ಒರಿಯೊಡ ಗೆಜ್ಜೆದ ಗಲ್ಗಲ್ಲಾದು ನಲಿಪುದ ಕಣ್ಣಿಗೆ ಎಂಕಾದೆ.
யாரும் பார்த்து நின்னு பேசவில்லை, காத்து நின்னு கொடுத்ததில்ல, நீயும் வந்து பார்த்ததால பனியும் பத்திக்குச்சே. கண் மறைச்சு போற புள்ள முன்னழைச்சது யாரும் இல்ல, உன் மனசில் தான் விழுந்த நானும் பங்கிடவே. என்னமே உன்னால தன்னால கண்ணமே என் கண்ணால வந்து செவந்து புண்ணாக ஏதோ நானும் உளர கொஞ்சம் காதல் வளர உள்ள வெட்கம் வளர தேடியே தன்னை நேரம் நிக்குது மோகம் சுத்துது காத்து திக்குதம்மா நெஞ்ச பூட்டி வச்சத வந்தொடச்சிக்கம்மா கட்சி சேர நிக்குது மண் மழைக்குது பொண்ணு வந்து ஏங்கி நிக்குது வந்தெடுக்கம்மா.
ತುಕ ನಲಿಪುಲೆ ತುಕ ಎನರ್ಜಿ ಬೋರ್ಡ್ ಅಲ್ಪ ಲಾಸ್ಟ್ ರೋಡ್ ಇತ್ತು ನಲಿಪುಲೆ ತುಕ ಕೈ ಮಿತ್ತಲ್ಪುಲೆ.
ಚೋರ ಚೋರಿ ಮಾತಾಡಿಕೊಂಡರೆ ಎಲ್ಲ ಮರೆಸು ಸುಂದರ
ಬಿಳಿ ಬಣ್ಣ ಕಾಮನ ಬಿಲ್ಲಲಿ, ಹಟ್ಟಿ ಬಣ್ಣ ಪ್ರೀತಿಯ ತೇರಲಿ.
ರಂಗು ರಂಗಿನ ಕನಸಲ್ಲಿ ತೇಲೋ ಇದು ಪ್ರೇಮಲೋಕವೋ.
ಮ್ಯೂಸಿಕಲ್ ಚೇರ್ ಉಂಡು, ಮಾತೆರ್ಲ ನೆಟ್ ಭಾಗವಹಿಸೋಡು. ಫಸ್ಟ್ ಪ್ರೈಸ್ ಬಗ್ಗೆ ಗ್ರೈಂಡರ್, ಸೆಕೆಂಡ್ ಪ್ರೈಸ್ ಮಿಕ್ಸಿ, ಬೊಕ್ಕ ಥರ್ಡ್ ಪ್ರೈಸ್ ಕೈಟ್ ಕಡೆ ಅದು ಕೈಟ್ ಕಡೆ.
ಮೋಯೆ ಮೋಯೆ.
ಗಾಳಿಪಾಟ್ರ ಜನ ಬೋಡ.
ಮ್ಯೂಸಿಕ್ ಚೇರ್ ಆಯಿ ಬೊಕ ಹೌಸಿ ಹೌಸಿ ಬಾರಿ ಗೌಜಿ.
ರೌಂಡ್ ದಿಲ್ಲ, ರೌಂಡ್ ದಿಲ್ಲ.
ಚಿನ್ನ ಔಟ್, ಚಿನ್ನ ಔಟ್, ಔಟ್. ಇಬಿ ಚೇರ್ ಇಜ್ಜರಾ?
ಅನುಭವ ಪನೇರುಂಡ ದೊಡ್ಡಪ್ಪ ತುಗಚೂರು ಅನುಭವ.
ಇನ್ನಿತ ಪ್ರೋಗ್ರಾಮ್ ಅನ್ನ ಬಾರಿ ಶೋಕದ ಪ್ರೋಗ್ರಾಮ್. ಇಂಚೆನೆ ನನ್ನ ವರ್ಷ ವರ್ಷ ಮಲ್ತುಂಡ ಬಾರಿ.
ಎಂಕೆಲ್ಲ ಗುರಪ್ಪು ಬೇರೆ ಕಡಪುರಿಯೆ ಐಟ್ ಸಾಧಾರಣ ಬೊಂಬಾಯಿ, ದುಬೈ ಅವು ಮುಲು ಉಲ್ಲೆರ್ ಮಾತೆಲ್ಲ ಮನ್ಪೆರು ಫ್ಯಾಮಿಲಿ ಅಂಡ ಅಕ್ಕಲ್ನ ಒಂಜಿ ಮಾತೆಲ್ಲ ಮಲ್ಪೊಡು ಪನ್ಪ ಮಾತೆಲ್ಲ ಉದ್ದೇಶ ಮಲ್ತೇರು. ನಮ್ಮ ಅಪ್ಪೆನು ಇಂಚೆನೆ ಬಾರಿ ಸೋಕುಡು ಪ್ರೀತಿ ಮನ್ಪೊಡು ಮಾತೆಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೂ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.